ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಅದು, ಏನಾಗ್ತದೆ? ಈಗಲೂ ಕೂಡ ಕೆಕೆ ಎಂಟ್ರಿ ಆಗ್ತಿಲ್ವಾ? ಕೆಕೆ ಬದಲಿಗೆ ರಾಮಾಚಾರಿನೇ ಎಂಟ್ರಿ ಕೊಟ್ಬಿಟ್ಟು ನಮ್ಮ ಮನೆಗೆ? ಅಥವಾ ಇಲ್ಲೂ ಕೂಡ ಏನಾದ್ರು ಟ್ವಿಸ್ಟ್ ಇದೆಯಾ? ನಮ್ಮ ಕಣ್ಣಿಗೆ ಈ ಕಡೆ ರಾಮಾಚಾರಿ ಅಂತ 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 ಅಲ್ಲಿ ಇರೋದೇ ಕೆಕೆ ಆಗಿಬಿಟ್ಟಿದ್ಯಾ? ಅಥವಾ ಈ ಕಡೆ ಮತ್ತೆ ಏನಾದರೂ ಕಳಿಸೋ ಪ್ಲ್ಯಾನ್ ಆಗುತ್ತಾ? ಅಥವಾ ಈ ಪ್ಲ್ಯಾನೇ ಡ್ರಾಪ್ ಆಗಿಬಿಡುತ್ತಾ? ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಈ ಕಡೆ ಫೈನಲಿ ವೈಶಾಖ ಸಿಕ್ಕಾಕೋತಾಳೆ, ಸಿಕ್ಕಾಕೋತಾಳ ಅಥವಾ ಇಲ್ವಾ, ಅದನ್ನು ಕೂಡ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಫೈನಲಿ ಇಲ್ಲಿ ಮಾನ್ಯತಾ ಫುಲ್ ಖುಷಿಯಾಗಿದ್ದಾರೆ. ಕೆಕೆ ರಾಮಾಚಾರಿ ಜಾಗಕ್ಕೆ ಹೋಗ್ತಾನೆ, ರಾಮಾಚಾರಿ ಇವತ್ತು ಕಿಡ್ನಾಪ್ ಆಗುತ್ತೆ, ಫೈನಲಿ ನಾವು ಅಂದ್ಕೊಂಡಿದ್ದ ಪ್ಲ್ಯಾನ್ ಎಕ್ಸಿಕ್ಯೂಟ್ ಆಗತ್ತೆ, ಖಂಡಿತ ಇದು ಸಕ್ಸಸ್ ಆಗತ್ತೆ ಅಂತ. ಈ ಕಡೆ ವೈಶಾಖ ಕೂಡ ಖುಷಿಯಾಗಿದ್ದಾಳೆ. ಇವತ್ತು ರಾಮಾಚಾರಿ ಜಾಗಕ್ಕೆ ಕೆಕೆ ಬರ್ತಾನೆ, ಇನ್ನು ಮನೇಲಿ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ ಅದು ಕೆಕೆ, ರಾಮಾಚಾರಿ ಅಲ್ಲ ಅಂತ. ಎಲ್ಲ ಕೂಡ ಹಳ್ಳಕ್ಕೆ ಬೀಳ್ತಾರೆ. ಫೈನಲಿ ಕೆಕೆ ಇಲ್ಲಿ ಮನೆನ ಹೊಡಿತಾನೆ, ಚಾರುನ ಮನೆಯಿಂದ ಓಡಿಸ್ತಾನೆ. ಆನಂತರ ನಾನು ನನ್ನ ಮಾವನ್ನ ಮುಗಿಸ್ಬಿಡ್ಬೋದು. ಫೈನಲಿ ಯಾವಾಗ ಕೆಕೆ ಬರ್ತಾನೆ ಅಂತ ವೆಯ್ಟ್ ಮಾಡಿಕೊಂಡು ಕಾಯ್ತಿದ್ದಾಳೆ ವೈಶಾಖ. ಇಷ್ಟೇ ವೆಯ್ಟ್ ಮಾಡಿಕೊಂಡು ಆ ಕಡೆ ರೌಡ್ ಪೊಲೀಸ್ ಕಡೆ ಇಟ್ಟಿರ್ತಕ್ಕಂತಹ ಕಿಡ್ನಾಪರ್ಸ್ ಕೂಡ ವೆಯ್ಟ್ ಮಾಡ್ತಿದ್ದಾರೆ. ಬಟ್ ಫೈನಲಿ ಇಲ್ಲಿ ರಾಮಾಚಾರಿ ಬರಲೇ ಇಲ್ಲ. ರಾಮಾಚಾರಿನ ದೇವರೇ ಕಾಪಾಡ್ದ. ಈ ಕಡೆ ಜಾನಕಿ ಅವರು ಯಾವಾಗ ಚಾರುಗೆ ಮೃತ್ಯುಂಜಯ ಜಪ ಮಾಡು ಅಂತ ಹೇಳಿದ್ರು, ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನಾನ್ ಮೃತ್ಯುರ್ಮಕ್ಷೀಯ ಮಾಮೃತಾತ್ ಅಂತ ಫೈನಲಿ ಆ ಜಪವನ್ನು ಕಂಪ್ಲೀಟಾಗಿ ಭಕ್ತಿಯಿಂದ ಹೇಳಿದಂಥ ಚಾರು ತನ್ನ ಗಂಡನ ಒಂದು ಪ್ರಾಣನ ಉಳಿಸ್ಕೊಳ್ಳೋದ್ರಲ್ಲಿ ಯಶಸ್ವಿ ಆಗ್ತಾಳೆ. ಈ ಕಡೆ ವೈಶಾಖ ಒಂದು ಪೂಜೆನ ತಡೆಯೋದಕ್ಕೆ ಸಾಕಷ್ಟು ಪ್ರಯತ್ನ ಮಾಡ್ತಾಳೆ, ಬಟ್ ಅದು ಸಾಧ್ಯ ಆಗೋದಿಲ್ಲ. ಫೈನಲಿ ಪೂಜೆ ನೆರವೇರುತ್ತೆ. ಈ ಕಡೆ ಜಾನಕಿ ಅವರು ಚಾರುನ ಬಂದು ಅಪ್ಕೋತಾರೆ, ಖುಷಿ ಪಡ್ತಾರೆ. ನನ್ನ ಸೊಸೆ, ಮುದ್ದು ಸೊಸೆ ಅಂತ ಹೇಳಿ ಪೂಜೆ ಮಾಡಿದ್ಲು, ನನಗೆ ಮಗ ಸೇಫಾಗಿ ಮನೆಗೆ ಬರ್ತಾನೆ ಅಂತ. ನಿಜವಾಗ್ಲೂ ಆ ಪೂಜಾ ಫಲ ಲಭಿಸಿದೆ ಅಂತ ಹೇಳ್ಬೋದು. Because ಇನ್ನೇನು ಕಿಡ್ನಾಪರ್ಸ್ ಹತ್ರ ಬರಬೇಕು ರಾಮಾಚಾರಿ, ವೆಯ್ಟ್ ಮಾಡ್ತಿರ್ತಾರೆ. ಬಟ್ ಅಷ್ಟರಲ್ಲಿ ರಾಮಾಚಾರಿ ಗಾಡಿ ಕೆಟ್ಟು ಹೋಗ್ಬಿಡುತ್ತೆ. ಹಾಗಾಗಿ ಯಾವ ಮನೆಗೆ ಪೂಜೆಗೆ ಹೋಗ್ತಿದ್ನೋ ರಾಮಾಚಾರಿ, ಅವ್ರಿಗೆ ಫೋನ್ ಮಾಡಿ ಗಾಡಿ ಕೆಟ್ಟೋಗಿದೆ, ಬಂದು ಕರ್ಕೊಂಡು ಹೋಗಿ ಅಂತ ಹೇಳ್ತಾನೆ. ಹಾಗಾಗಿ ಅವ್ರು ಕೂಡ ಬರ್ತಾರೆ. ಬಂದಿದ್ದೆ ರಾಮಾಚಾರಿನ ಪಿಕಪ್ ಮಾಡಿಕೊಂಡು ಹೋಗ್ತಿದ್ದಾರೆ. ರಾಮಾಚಾರಿ ಕೂಡ ಕಿಡ್ನಾಪರ್ಸ್ ಮುಂದೆನೇ ಹೋಗ್ತಿದ್ದಾನೆ. ಬಟ್ ಅವ್ರು ಯಾರೂ ಕೂಡ ರಾಮಾಚಾರಿನ ಗಮನಿಸಲಿಲ್ಲ. ಬಟ್ ಅವರು ಗಾಡಿ ನಂಬರ್ನೇ ವೆಯ್ಟ್ ಮಾಡಿಕೊಂಡು ಕಾಯ್ತಾ ಇದ್ರು. Because Vaishakha ಆ ಗಾಡಿ ನಂಬರ್ನ ಕಳಿಸಿದ್ಲು, ಹಾಗಾಗಿ ಅದನ್ನೇ ವೆಯ್ಟ್ ಮಾಡ್ತಿದ್ರು. ಫೈನಲಿ ಆ ಗಾಡಿ ಬರಲಿಲ್ಲ, ರಾಮಾಚಾರಿ ಕಿಡ್ನಾಪ್ ಆಗಲಿಲ್ಲ. ಫೈನಲಿ ಪೂಜೆಗೆ ಹೋಗ್ತಾನೆ ರಾಮಾಚಾರಿಯಲ್ಲಿ. ಎಲ್ಲ ರೀತಿ ಪೂಜೆ ಅಚ್ಚುಕಟ್ಟಾಗಿ ಆಗತ್ತೆ. ನಂತರ ಅವ್ರದ್ದೇ ಮುಖಾಂತರ ಈ ಕಡೆ ಮನೆಗೂ ಕೂಡ ಬಿಡಿಸ್ಕೋತಾನೆ. ಆದರೆ ಅಲ್ಲಿ ಕೇಕೆ ನನ್ನನ್ನು ಬಂದು ಕರ್ಕೊಂಡು ಹೋಗ್ತಾರೆ, ರಾಮಾಚಾರಿನ ಕಿಡ್ನಾಪ್ ಆದಮೇಲೆ ನನ್ನನ್ನು ಕರ್ಕೊಂಡು ಹೋಗಿ ರಾಮಾಚಾರಿ ಮನೆಗೆ ಬಿಡ್ತಾರೆ.
ನಾನು ಆ ಮನೆಗೆ ಹೋಗಿ ನನ್ನ ಕೆಲಸನ ಮಾಡೋಕೆ ಶುರು ಮಾಡಬೇಕು ಅಂತ ಅನ್ಕೋತಿದ್ರೆ, ಈ ಕಡೆ ಕಾಯ್ಕೊಂಡು ನಿಂತಿದ್ರೆ ಒಂದು ಪಾರ್ಕ್ ಹತ್ರ ಅಲ್ಲಿ ಒಂದಷ್ಟು ಜನ ರೌಡಿಗಳು ಬರ್ತಾರೆ. ಕೇಕೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ, ಅವರ ಬಾಸ್ಗೆ ಸರಿಯಾಗಿ ಗೂಸ ಕೊಟ್ಟಿರ್ತಾನೆ ಕೇಕೆ. ಹಾಗಾಗಿ ಇದೇ ಸರಿಯಾದ ಸಮಯ, ಇವನ್ನಂತೂ ಬಿಡಲೇಬಾರ್ದು, ಏನೋ ವೇಷ ಹಾಕೊಂಡು ನಿಂತ್ಕೊಂಡ್ಬಿಟ್ರೆ ಮಾತ್ರ ಸಾಚ ಅಂದ್ಕೊಂಡು ಬಿಟ್ಬಿಡ್ತೀವ ನಾವು ಅಂತ ಅಂದ್ಕೊಂಡು ಕೇಕೆ ಹತ್ರ ಬರ್ತಾರೆ. ಏನು ಕೇಕೆ, ಒಬ್ಬನೇ ಇದೆಯಾ, ಏನೋ ಸಾಚೋ ಥರ ಎಲ್ಲ ಹಾಕ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ಯಾ, ನಿನ್ನನ್ನು ಬಿಟ್ಬಿಡ್ತೀಯವ ನಾವು, ನಮ್ಮ ಗುರಿಗೆ ಹೊಡೆದಿದ್ಯಾ ನೀನು ಅಂತಿದ್ರೆ, ನೋಡಿ 2 ದಿನ ಆಯಿತು ಕುಡ್ದು ಎಲ್ಲ ಮಾಡಿ ಕೈ ಕಡೀತಾ ಇದೆ, ಸುಮ್ಮನೆ ನನ್ನ ಸಹವಾಸಕ್ಕೆ ಬರಬೇಡಿ, ನಾನು ಯಾವುದೋ ಕೆಲಸದಲ್ಲಿದ್ದೀನಿ, ಸುಮ್ಮನೆ ಹೊರಟೋಗ್ಬಿಡಿ ಇಲ್ಲಿಂದ, ತೊಂದರೆ ಮಾಡಬೇಡಿ ಅಂತ ಹೇಳ್ತಾರೆ. ಆದರೂ ಕೂಡ ರೌಡಿಗಳು ಬಿಡೋದಿಲ್ಲ. ಫೈನಲಿ ಕೇಕೆ ಮೇಲೆ ಅಟ್ಯಾಕ್ ಮಾಡ್ತಾರೆ. ಈ ಕಡೆ ಕೇಕೆ ಫೈಟ್ ಮಾಡ್ತಾನೆ. ಅಷ್ಟರಲ್ಲಿ ಜನಗಳೆಲ್ಲರೂ ಕೂಡ ಸೇರಿಕೊಂಡು ಇಲ್ಲಿ ಒಂದು ಗಲಾಟೆ ಆಗ್ತದೆ ಅಂತ ಪೊಲೀಸವ್ರಿಗೆ ಇನ್ಫಾರ್ಮ್ ಮಾಡಿರ್ತಾರೆ. ಹಾಗಾಗಿ ಪೊಲೀಸವ್ರು ಕೂಡ ಬರ್ತಾರೆ. ಈ ಕಡೆ ಎಲ್ಲರನ್ನೂ ಒಡೆದು ಮಲಗಿಸಿರೋ ಕೇಕೆನ ಎಳ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ನಾನು ಏನೂ ತಪ್ಪೇ ಮಾಡಿಲ್ಲ, ಅವರೇ ಬಂದಿದ್ದು, ನನ್ನ ಕೆಲಸ ಇದೆ ಬಿಡಿ ಅಂದರೂ ಕೂಡ ಪೊಲೀಸವ್ರು ಬಿಡ್ತಿಲ್ಲ. ನಂತರ ವ್ಯಾನಿಗೆ ಕರ್ಕೊಂಡು ಹೋಗಿ ಕೂರ್ಸಿದ್ದಾರೆ. ಏನಪ್ಪ ಮಾಡೋದು ಇಲ್ಲಿ, ಏನಾಯಿತು ನನ್ನ ಕತೆ, ಏನೋ ಮಾಡೋಕೆ ಹೋಗಿ ಏನೋ ಆಯ್ತಲ್ಲಪ್ಪ, ಇವ್ರು ಯಾರಪ್ಪ ಬಂದು ನನ್ನ ಎಳ್ಕೊಂಡು ಹೋಗ್ತಿದ್ದಾರೆ, ಏನು ಮಾಡಲಿ ನಾನಲ್ಲಿ, ಅಲ್ಲಿ ನೋಡಿದ್ರೆ ಆ ಇನ್ಸ್ಪೆಕ್ಟ್ರಪ್ಪ, ಇಲ್ಲಿ ನೋಡಿದ್ರೆ ಈ ಅಪ್ಪ, ಏನು ಮಾಡ್ಕೊಂಡು ಸಾಯ್ಲಿ ನಾನು ಅಂತ ಕೇಕೆ ಅನ್ಕೋತಿದ್ರೆ ಈ ಕಡೆ ಮಾನ್ಯತಾ ಕಾಲ್ ಮಾಡ್ತಾರೆ ವೈಶಾಖಗೆ. ನೋಡು, ಕೇಕೆ ರಾಮಾಚಾರಿ ಜಾಗಕ್ಕೆ ಬರ್ತಿದ್ದಾನೆ, ರಾಮಾಚಾರಿ ಕಿಡ್ನಾಪ್ ಆಗಿರುತ್ತೆ ಇಷ್ಟೊತ್ತರೊಳಗೆ, ಆ ಕೇಕೆಗೆ ಏನು ಆ ಮನೆಯ ಆಚಾರ ವಿಚಾರ ಕೂಡ ಗೊತ್ತಿಲ್ಲ, ನೀನು ಅವನಿಗೆ ಸಹಾಯ ಮಾಡಿ ಎಲ್ಲವನ್ನ ಕೂಡ ಹೇಳ್ಕೊಡು ಅಂತ ಹೇಳಿರ್ತಾರೆ. ಹಾಗಾಗಿ ಇಲ್ಲಿ ವೈಶಾಖ ಕೂಡ ಕೇಕೆ ಬರೋದನ್ನೇ ವೇಟ್ ಮಾಡ್ತಿದ್ದಾಳೆ. ಫೈನಲಿ ಕೇಕೆ ಎಂಟ್ರಿ ಕೊಟ್ಬಿಟ್ರು. ಕೇಕೆ ಅಲ್ಲಪ್ಪ ಎಂಟ್ರಿ ಕೊಟ್ಟಿದ್ದು ರಾಮಾಚಾರಿ. ರಾಮಾಚಾರಿ ಎಕ್ಸ್ಚೇಂಜ್ ಆಗೇ ಇಲ್ಲ ಇನ್ನೂ ಕೂಡ. ಕೇಕೆ ಪೊಲೀಸ್ ಸ್ಟೇಷನಲ್ಲಿದ್ದಾನೆ. ಈ ಕಡೆ ಕೇಕೆ ಬಂದಿದ್ದಾನೆ ಅಂತ ಅಂದ್ಕೊಂಡಿದ್ದೆ. ವೈಶಾಖ ಕಾಲಿಗೆ ನೀರು ಹಾಕೋದು ಎಲ್ಲವನ್ನ ಮಾಡ್ತಿದ್ದಾಳೆ, ಅವನ ಜೊತೆ ಮಾತಾಡಿ ಕಮ್ಯುನಿಕೇಟ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾಳೆ. ಆದರೆ ಇಲ್ಲಿ ಏನಿದು, ಅದಕ್ಕೆ ಯಾಕೆ ಈ ರೀತಿ ಬಿಹೇವ್ ಮಾಡ್ತಿದ್ದಾರೆ, ನನ್ನ ಕೆಲಸ ನನಗೆ ಗೊತ್ತಿಲ್ವಾ ಅಂತ ರಾಮಾಚಾರಿ ಅನ್ಕೋತಿದ್ರೆ, ಈ ಕಡೆ ಜಾನಕಿ ಹಾಗೆ ಚಾರು ಕೂಡ ಏನಮ್ಮ ಇದು ವೈಶ್ವಕ, ಯಾಕೆ ಈ ರೀತಿ ನಡ್ಕೋತಿದ್ಯಾ, ಕಾಲಿಗೆ ನೀರು ಹಾಕೋದು, ಪ್ರತಿಯೊಂದು ವಿಷಯದನ್ನು ಅವನ ವಿಷಯಗಳನ್ನ ಅವನಿಗೆ ಹೇಳ್ಕೊಡ್ತಿದ್ಯಲ್ಲ ನೀನು ಅಂದದಕ್ಕೆ, ಅದು ಅದಕ್ಕೆ ಮತ್ತೆ ಬಾ ಮೈದೊಂದು ವಿಷಯ, ಅದು ನಮ್ಮಿಬ್ರಿಗೆ ಮಾತ್ರ ಗೊತ್ತು, ಅದಕ್ಕೆ ಮೈದೊಂದು ವಿಷಯ ಅಂತ ಹೇಳ್ತಾರೆ. ಏನದು ವಿಚಿತ್ರ, ಯಾಕೆ ಹುಡುಗಿ ಈ ರೀತಿ ನಡ್ಕೋತಿದ್ದಾಳೆ ಅನ್ಕೋತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಮಾನ್ಯತಾಗೆ ಕಿಡ್ನಾಪರ್ಸ್ ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ಏನು ಮೇಡಮ್, ನೀವು ಹೇಳಿದ ವ್ಯಕ್ತಿ ಬರಲೇ ಇಲ್ಲ, ನಾವು ಅವನ್ನ ಕಿಡ್ನಾಪೇ ಮಾಡೋಕ್ಕಾಗಲಿಲ್ಲ ಅಂತ ಹೇಳ್ತಿದ್ರೆ, ಏನು ಮಾತಾಡ್ತಿದ್ದೀರಾ ನೀವು, ಹಾಗಿದ್ರೆ ಕಿಡ್ನಾಪ್ ಆಗಲಿಲ್ವಾ ಅಂದಾಗ, ಇಲ್ಲ ಮೇಡಮ್ ಅವ್ನು ಬರಲೇ ಇಲ್ಲ ಕಿಡ್ನಾಪ್ ಮಾಡೋದಕ್ಕೆ ಅಂತ ಹೇಳ್ತಾರೆ. ಶಟ್, ಏನಾಯಿತು ಇಲ್ಲೇ, ಹಾಗಿದ್ರೆ ಮನೆಗೆ ಹೋಗಿರೋದು ರಾಮಾಚಾರಿನ, ಕೇಕೆ ಅಲ್ವಾ, ಹಾಗಿದ್ರೆ ಕೇಕೆ ಎಲ್ಲಿ, ಫೈನಲಿ ರಾಮಾಚಾರಿ ಹೋಗಿದ್ದಾನೆ. ಆದರೆ ವೈಶಾಖಂಗೆ ಕೇಕೆ ಬಂದಿದ್ದಾನೆ ಅಂತ ಅಂದ್ಕೊಂಡು ಸತ್ಯ ಬಾಯ್ ಬಿಟ್ಬಿಟ್ರೆ ಏನು ಮಾಡೋದು? ಮೊದಲು ಅವಳಿಗೆ ವಿಷಯ ತಿಳಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಈ ಕಡೆ ವೈಶಾಖಗೆ ಕಾಲ್ ಮಾಡ್ತಿದ್ದಾರೆ. ಆದರೆ ಇಲ್ಲಿ ರಾಮಾಚಾರಿ ಜೊತೆ ಏನೇನೋ ಮಾತಾಡ್ತಿದ್ದಾಳೆ ವೈಶಾಖ. ಫೈನಲಿ ಸತ್ಯ ಇನ್ನೇನೋ ಹೊರಗಡೆ ಬಂದೇ ಬಿಡಬೇಕು. ಅಷ್ಟರಲ್ಲಿ ವೈಶಾಖಗೆ ಕಾಲ್ ಬರುತ್ತೆ. ಅಲ್ಲಿರೋದು ರಾಮಾಚಾರಿ, ಕೇಕೆ ಅಲ್ಲ, ಇನ್ನೂ ರಾಮಾಚಾರಿ ಕಿಡ್ನಾಪ್ ಆಗಿಲ್ಲ, ಪ್ಲಾನ್ ಉಲ್ಟಾ ಹೊಡೆದಿದೆ ಅಂತ ಹೇಳ್ತಾರೆ. ಈ ಕಡೆ ವೈಶಾಖ ನಡ್ಗೋಗ್ತಿದ್ದಾಳೆ. ಇಲ್ಲಿ ವಿಚಿತ್ರವಾಗಿ ಬಿಹೇವ್ ಮಾಡ್ತಿರೋ ವೈಶಾಖನ ನೋಡಿ ಮನೆಯವರೆಲ್ಲರೂ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದಾರೆ. ಈ ಕಡೆ ಚಾರಿ ತಲೆ ಅಂತೂ ಇನ್ನೂ ಕೆಟ್ಟೋಗಿದೆ, ಅದಕ್ಕೆ ಯಾಕೆ ಈ ರೀತಿ ನಡ್ಕೋತಿದ್ದಾರ ಅಂತ. ನಂತರ ಈ ಕಡೆ ಜಾನಕಿ ಅವ್ರು ಬಂದು, ಏನಮ್ಮ ಯಾಕೆ ಈ ರೀತಿ ನಡ್ಕೋತಿದ್ಯಾ, ವಿಚಿತ್ರವಾಗಿ ಆಡ್ತಿದ್ಯಲ್ಲ, ಅವನ ಕೆಲಸ ಅವನು ಗೊತ್ತಿಲ್ವಾ, ಯಾಕೆ ಈ ರೀತಿ ಮಾತಾಡ್ತಿದ್ಯಾ ನೀನು ಅಂತಿದ್ರೆ ಈ ಕಡೆ ವೈಶಾಖಗೆ ವಿಷಯ ಗೊತ್ತಾಗಿದೆ. ಏನಪ್ಪ ಮಾಡೋದು ಈಗ, ವಿಷಯ ಹೇಳಬೇಕಾ ಬಿಡಬೇಕಾ ಅಂತ ಗೊತ್ತಾಗ್ತಿಲ್ಲ. ಫೈನಲಿ ಅವಳಲ್ಲಿ ಇರ್ತಕ್ಕಂಥ ನಡವಳಿಕೆ, ವರ್ತನೆಯಲ್ಲಿ ಆಗ್ತಕ್ಕಂತಹ ಬದಲಾವಣೆ, ಮಾತಿನಲ್ಲಿ ಇರ್ತಕ್ಕಂಥ ಗೊಂದಲ, ಇದೆಲ್ಲವನ್ನ ನೋಡಿ ಮನೆಯವರು ಎಲ್ರಿಗೂ ಅನುಮಾನ ಬರ್ತದೆ, ಏನೋ ಆಗಿದೆ, ಯಾಕೆ ಇವಳು ಈ ರೀತಿ ಮಾತಾಡ್ತಿದ್ದಾಳೆ ಅಂತ. ಹಾಗಿದ್ರೆ ಫೈನಲಿ ಇಲ್ಲಿ ವೈಶಾಖ ಸತ್ಯನ ಒಪ್ಕೊಂಡ್ಬಿಡ್ತಾಳ. ಈ ರೀತಿ ಕಿಡ್ನಾಪ್ ಆಗ್ತಿತ್ತು, ಕೆ ಕೆ ರಾಮಾಚಾರಿ ಬದ್ಲಿಗೆ ಬರ್ತಿದ್ದ, ಕೆ ಕೆ ಥರ ರಾಮಾಚಾರಿ ಥರ ಒಬ್ಬ ವ್ಯಕ್ತಿ ಇದ್ದಾನೆ, ಇದೆಲ್ಲವೂ ಕೂಡ ಮಾನ್ಯತಾ ಮೇಡಮ್ ಪ್ಲಾನ್ ಆಗಿತ್ತು. ಮಗಳನ್ನ ಸಂಸಾರನ ಹೊಡೆದು ಮಗಳನ್ನ ಕರ್ಕೊಂಡು ಹೋಗಬೇಕು ಅಂತ ಅವನ ಥರನೇ ಇರೋ ಒಬ್ಬ ವ್ಯಕ್ತಿನ ಹುಡುಕಿ ರಾಮಾಚಾರ್ಯನ ಕಿಡ್ನಾಪ್ ಮಾಡಿಸಿ ಆ ಜಾಗಕ್ಕೆ ಕೇಕೆನ ಕರ್ಕೊಂಡು ಬರೋದು ಅಂತ ತೀರ್ಮಾನ ಆಗಿತ್ತು ಅಂತಕ್ಕಂಥ ಎಲ್ಲ ಮ್ಯಾಟರ್ನ ಕೂಡ ಹೇಳ್ಬಿಡ್ತಾಳ ವೈಶಾಖ. ಹೇಳ್ಬಿಟ್ರೆ ಏನೆಲ್ಲ ಆಗ್ಬಿಡ್ಬಹುದು, ರಾಮಾಚಾರಿ ಏನು ಮಾಡಬಹುದು, ಅಥವಾ ಹೇಳದೇ ಇದ್ರೆ ಹೇಗೆ ಎಸ್ಕೇಪ್ ಆಗ್ತಾಳೆ ವೈಶಾಖ? ಫೈನಲಿ ಇಲ್ಲಿ ಕೇಕೆನ ಮತ್ತೆ ಬಿಡಿಸ್ಕೊಂಡು ಹೊರಗಡೆ ಕರ್ಕೊಂಡು ಬರ್ತಾರ ಮಾನ್ಯತಾ ಹಾಗೆ ಅವರ ಸ್ನೇಹಿತ ಇನ್ಸ್ಪೆಕ್ಟರ್. ಮತ್ತೆ ಇಲ್ಲಿ ಮರುದಿನ ಇದೇ ಪ್ಲ್ಯಾನ್ ಎಕ್ಸಿಕ್ಯೂಟ್ ಆಗುತ್ತಾ, ಏನಾಗುತ್ತೆ, ಇದನ್ನೆಲ್ಲ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.